ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಹಜವಾಗಿ ಎಲ್ಲರೂ ಮನೆಯಲ್ಲಿ ಬಳಸುವಂತಹ, ಎಲ್ಲರ ಅಡುಗೆ ಮನೆಯಲ್ಲಿ ಸಿಗುವಂತಹ ಒಂದು ಒಳ್ಳೆಯ ಔಷಧಿ ಇರುವಂಥ ಆಹಾರ ಪದಾರ್ಥದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದು ಯಾವುದು ಅಂತ ಹೇಳಿದ್ರೆ ಕರಿಬೇವು. ಕರಿಬೇವು ಇಲ್ಲದೇ ಅಡುಗೆನೇ ಮಾಡೋದಿಲ್ಲ ತುಂಬ ಜನ. ಸಹಜವಾಗಿ ಎಲ್ಲರ ಮನೆಯಲ್ಲೂ ಎಲ್ಲ ಅಡುಗೆಯನ್ನು ತಯಾರಿಸುವಾಗ ಉಪಯೋಗಿಸುವಂಥ ಸಹಜವಾದಂತಹ ಪದಾರ್ಥ ಇದು. ತುಂಬ ಜನ ಏನು ಮಾಡ್ತಾರೆ, ಕರಿಬೇವನ್ನ ತಟ್ಟೆಯಲ್ಲಿ ಎತ್ತಿಟ್ಟು ತಿನ್ನುವಂತಹ ರೂಢಿಯನ್ನು ಇಟ್ಕೊಂಡಿರ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಕರಿಬೇವು ತಿನ್ನೋದು ತುಂಬ ಕಡಿಮೆ. ಆದರೆ ಇದರ ಆರೋಗ್ಯದ ಲಾಭಗಳು ನಿಮಗೇನಾದರೂ ಗೊತ್ತಾದರೆ ಖಂಡಿತವಾಗಿಯೂ ನೀವು ಕರಿಬೇವನ್ನು ತಿನ್ನಲಿಕ್ಕೆ ಶುರು ಮಾಡ್ತೀರಿ. ಹಾಗಾದರೆ ಏನೆಲ್ಲ ಆರೋಗ್ಯದ ಲಾಭಗಳು ಇದರಿಂದ ಸಿಗ್ತದೆ, ಏನೆಲ್ಲ ಇದರಲ್ಲಿ ಪೋಷಕ ತತ್ವಗಳಿದೆ ಅನ್ನೋದು ಇವತ್ತಿನ ಸಂಚಿಕೆಯ ಮಾಹಿತಿ. ಇನ್ನು ಕರಿಬೇವಲ್ಲಿ ಆ್ಯಂಟಿ ಡಯಾಬೆಟಿಕ್ ಪ್ರಾಪರ್ಟಿ ಇದೆ ನೋಡಿ. ಯಾರಿಗೆ ಮಧುಮೇಹದ ಸಮಸ್ಯೆ ಇದೆ, ಯಾರಿಗೆ ಒಂದು ಶುಗರ್ನ ಸಮಸ್ಯೆ ಇದೆ, ಸಕ್ಕರೆ ಕಾಯಿಲೆ ಇದೆ ಅಂಥವ್ರು ನೀವೇನು ಮಾಡಬೇಕು, ಪ್ರತಿನಿತ್ಯ ಈ ಕರಿಬೇವಿನ ಜ್ಯೂಸ್ ಅಥವಾ ಚಟ್ನಿ ಇಲ್ಲ ಪೌಡರ್ ರೂಪದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ಕರಿಬೇವನ್ನು ಸೇವಿಸ್ತಾ ಬರಬೇಕು. ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ, ದೇಹದಲ್ಲಿ ನೈಸರ್ಗಿಕವಾಗಿ ಸಹಜವಾಗಿ ಇನ್ಸುಲಿನನ್ನು ಉತ್ಪತ್ತಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ತಂತಾನೇ ದೇಹದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗಲಿಕ್ಕೆ ಇದು ಸಹಾಯ ಮಾಡ್ತದೆ. ಅದರ ಜೊತೆಗೆ ಈ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ನಲ್ಲಿಡೋಕ್ಕೆ, ಸಮತೋಲನದಲ್ಲಿಡೋಕ್ಕೆ ಇದು ಸಹಾಯ ಮಾಡ್ತದೆ. ಹೀಗಾಗಿ ನೀವು ಯಾರಿಗೆ ಈ ರೀತಿ ಸಮಸ್ಯೆ ಇದೆ, ನೀವೇನು ಮಾಡಬೇಕು, ಪ್ರತಿನಿತ್ಯ ಕರಿಬೇವು ಜ್ಯೂಸು ಅಥವಾ ಚಟ್ನಿ ಯಾವುದಾದ್ರೂ ಒಂದು ರೂಪದಲ್ಲಿ ಕರಿಬೇವನ್ನು ಸೇವಿಸ್ತಾ ಬರಬೇಕು. ಇನ್ನು ಯಾರಿಗೆಲ್ಲ ಈ ಮಲಬದ್ಧತೆ ಸಮಸ್ಯೆ ಇದೆ ಅಂಥವರು ಕೂಡ ಕರಿಬೇವನ್ನು ಸೇವಿಸ್ತಾ ಬರಬೇಕು. ಕರಿಬೇವಿನಲ್ಲಿ ಹೆಚ್ಚು ಫೈಬರ್ ಇರೋದ್ರಿಂದ ಏನಾಗ್ತದೆ, ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗ್ತದೆ, ಮಲ ಸಹಜವಾಗಿ ವಿಸರ್ಜನೆ ಆಗ್ತದೆ. ಇನ್ನು ಇದರಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿರೋದ್ರಿಂದ ಏನಾಗ್ತದೆ, ಇದು ದೇಹದಲ್ಲಿ ಸೇರಿಸುವಂಥ ಆಹಾರದಲ್ಲಿರುವಂಥ ಕಾರ್ಬೋಹೈಡ್ರೇಟ್ನ ಸಹಜವಾಗಿ ಸರಳವಾಗಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಹೀಗಾಗಿ ಏನಾಗ್ತದೆ, ಕಾರ್ಬೋಹೈಡ್ರೇಟು ಸಹಜವಾಗಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ಏನಾಗ್ತದೆ, ಬ್ಲಡ್ ಶುಗರ್ ಲೆವೆಲ್ಲು ಮೇಂಟೈನ್ ಆಗ್ತದೆ. ಕೆಲವೊಬ್ರಿಗೆ ಏನಾಗ್ತದೆ, ಶುಗರ್ ಲೆವೆಲ್ಲು ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ, ಗ್ಲೂಕೋಸು ಜಾಸ್ತಿ ಇರೋದಿಲ್ಲ ದೇಹದಲ್ಲಿ. ಆವಾಗ ಏನಾಗ್ತದೆ, ನಿಶಕ್ತಿ, ಸುಸ್ತು, ಸರಿಯಾಗಿ ಕೆಲಸ ಮಾಡೋಕ್ಕೋಗೋದಿಲ್ಲ, ತಲೆ ಚಕ್ರ ಬರುವಂಥದ್ದು, ಈ ರೀತಿ ಹಲವಾರು ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಯಾಕಂತ ಹೇಳಿದ್ರೆ ದೇಹದಲ್ಲಿ ಗ್ಲುಕೋಸ್ ಇಲ್ಲ, ದೇಹದಲ್ಲಿ ಏನಾಗ್ತದೆ, ಕಾರ್ಬೋಹೈಡ್ರೇಟು ಏನಾಗ್ತದೆ, ಸೇವಿಸಿದಾಗ ಗ್ಲೈಕೋಜನ್ ಆಗಿ ನಮ್ಮ ದೇಹದಲ್ಲಿ ಸ್ಟೋರ್ ಆಗಿರ್ತದೆ. ಅದು ನಮಗೆ ಬೇಕಾದಾಗ, ನಮ್ಮ ದೇಹಕ್ಕೆ ಶಕ್ತಿ ಬೇಕು ಅನ್ನಿಸ್ತವಾಗ ಏನಾಗ್ತದೆ, ಗ್ಲುಕೋಸ್ ಆಗಿ ಮತ್ತೆ ಕನ್ವರ್ಟ್ ಆಗಿ ದೇಹಕ್ಕೆ ಶಕ್ತಿಯನ್ನು ಕೊಡ್ತದೆ. ಆದರೆ ನಮಗೆ ಒಂದು ಆ ರೀತಿ ನಮಗೆ ಸಮಸ್ಯೆ ಬಂದಿದೆ ಅಥವಾ ಗ್ಲುಕೋಸ್ನ ಒಂದು ಕೊರತೆ ಇದೆ ಅಂತಂದವಾಗ ಏನಾಗ್ತದೆ, ಈ ಕರಿಬೇವಿನ ಜ್ಯೂಸನ್ನು ಸೇವಿಸೋದ್ರಿಂದ ಇನ್ಸ್ಟಂಟಾಗಿ ದೇಹಕ್ಕೆ ಗ್ಲುಕೋಸು ಸಿಗ್ತದೆ. ಇದನ್ನು ಸೇವಿಸೋದ್ರಿಂದ ಈ ಬ್ಲಡ್ ಶುಗರ್ ಲೆವೆಲ್ಲು ಮೇಂಟೈನ್ ಆಗ್ತದೆ. ಇನ್ನು ಗ್ಲೂಕೋಸ್ನ ಹೆಚ್ಚು ಮಾಡಲಿಕ್ಕೆ ಕೂಡ ಇದು ಸಹಾಯ ಮಾಡ್ತದೆ. ಇನ್ನು ಕರಿಬೇವನ್ನು ಸೇವಿಸೋದ್ರಿಂದ ಕೂದಲಿಗೆ ಸಂಬಂಧಪಟ್ಟಂಥ ಸಮಸ್ಯೆ, ಈ ಸ್ಕಾಲ್ಪ್ನ ಸಮಸ್ಯೆ, ಹೊಟ್ಟಾಗುವಂಥದ್ದು, ಇಚ್ಚಿಂಗ್ ಬರುವಂಥದ್ದು, ಕೂದಲು ತುಂಬ ಉದುರುವಂಥದ್ದು, ಆಮೇಲೆ ಕೂದಲು ಬೆಳ್ಳಗಾಗುವಂಥದ್ದು, ಈ ರೀತಿ ಕೂದಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಎಕ್ಸ್ಟ್ರಾ ಅಪ್ಲಿಕೇಶನು ಇರಬೇಕು, ಇದರ ಜೊತೆಗೆ ಜ್ಯೂಸ್ ರೂಪದಲ್ಲಿ ಅಥವಾ ಕಷಾಯ ರೂಪದಲ್ಲಿ ಕರಿಬೇವನ್ನು ಹೆಚ್ಚು ಸೇವಿಸ್ತಾ ಹೋಗಬೇಕು. ಇನ್ನು ಕರಿಬೇವನ್ನು ಹಾಕಿ ಎಣ್ಣೆಯನ್ನು ತಯಾರಿಸ್ಕೊಳ್ಳೋದ್ರಿಂದ, ಆಯಿಲನ್ನು ತಯಾರಿಸ್ಕೊಂಡು ಅದನ್ನು ಸ್ಕಾಲ್ಪ್ ಮಸಾಜ್ ಮಾಡೋದ್ರಿಂದ ಸ್ಕಾಲ್ಪ್ ಇನ್ಫೆಕ್ಷನ್ಗಳು ಕಡಿಮೆ ಆಗ್ತದೆ, ಕೂದಲಕ್ಕೆ ಒಳ್ಳೆ ಮಾಯ್ಶ್ಚರೈಸೇಷನು ಸಿಗ್ತದೆ. ಇನ್ನು ಇದು <clears throat> ಕರಿಬೇವು ಜ್ಯೂಸನ್ನು ಸೇವಿಸೋದ್ರಿಂದ ಏನಾಗ್ತದೆ, ದೇಹದ ತೂಕ ಹೆಚ್ಚಾಗದಂತೆ ಇದು ತಡೆಗಟ್ತದೆ. ಇದರಲ್ಲಿ ನ್ಯಾಚುರಲಾಗಿ ಆಲ್ಕಲಾಯ್ಡ್ಸ್ಗಳಿರೋದ್ರಿಂದ ಏನಾಗ್ತದೆ, ಇದು ದೇಹದ ತೂಕವನ್ನು ಒಂದು ಸಮತೋಲನದಲ್ಲಿಡಲಿಕ್ಕೆ, ದೇಹದ ತೂಕ ಹೆಚ್ಚಾಗದಂತೆ ಕಾಪಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಇನ್ನು ಇದರಲ್ಲಿ LDL ಕೊಬ್ಬಿನಾಂಶವನ್ನು, ದೇಹದಲ್ಲಿರುವಂಥ LDL ಕೊಬ್ಬಿನಾಂಶವನ್ನು ಕರಗಿಸಿ ಏನು ಮಾಡ್ತದೆ, ರಕ್ತ ಶುದ್ಧೀಕರಣ ಮಾಡಿ ದೇಹದ ತೂಕ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇನ್ನು ಇದರಲ್ಲಿ ಆ್ಯಂಟಿ ಡಿಸೆಂಟ್ರಿ ಒಂದು ಪ್ರಾಪರ್ಟಿ ಇರೋದ್ರಿಂದ ಏನಾಗ್ತದೆ, ಜೀರ್ಣಾಂಗ ವ್ಯವಸ್ಥೆನ ಚೆನ್ನಾಗಿಡುತ್ತದೆ. ನಾನು ಹೇಳಿದೆ ಮಲಬದ್ಧತೆ ಸಮಸ್ಯೆನ ಕಡಿಮೆ ಮಾಡ್ತದೆ ಅಂತ ಹೇಳಿ. ಯಾರಿಗೆ ಮಲಬದ್ಧತೆ ಇದೆ, ಅಲ್ಪ ಮಲ ಆಗ್ತದೆ, ಪದೇ ಪದೇ ಮೋಷನ್ ಹೋಗುವಂಥದ್ದು, ಹೋದರೂ ಕೂಡ ಸ್ವಲ್ಪ ಸ್ವಲ್ಪ ಮಲ ಆಗ್ತದೆ, ಪೂರ್ತಿಯಾಗಿ ಮಲ ವಿಸರ್ಜನೆ ಆಗ್ತಾ ಇರೋದಿಲ್ಲ. ಹೀಗೆ ಹಲವಾರು ರೀತಿಯ ಈ ಮಲ ವಿಸರ್ಜನೆಗೆ, ಮಲಬದ್ಧತೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ದರೆ, ಅಜೀರ್ಣದ ಸಮಸ್ಯೆ ಇದ್ದರೆ ನೀವೇನು ಮಾಡಬೇಕು, ಕರಿಬೇವು ಜ್ಯೂಸನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದನ್ನು ರೂಢಿ ಮಾಡಿಕೊಳ್ಬೇಕು. ಇನ್ನು ನ್ಯಾಚುರಲ್ ಸ್ಟಿಮ್ಯುಲೆಂಟಾಗಿ ಕೆಲಸ ಮಾಡ್ತದೆ. ಯಾವ ರೀತಿ ಸ್ಟಿಮ್ಯುಲೆಂಟು? ಕೆಲವೊಬ್ರಿಗೆ ಏನಾಗ್ತದೆ, ಹಸಿವಾಗ್ತಾ ಇರೋದಿಲ್ಲ. ಎಷ್ಟೇ ನೀವು 2-3 ದಿನ ಬಿಟ್ಟರೂ ಕೂಡ ಹಸಿವಾಗಿದೆ ಅಂತ ಅನ್ನಿಸ್ತಾ ಇರೋದಿಲ್ಲ. ಕಾರಣ ಪ್ರಮುಖವಾಗಿ ಒಂದು ಮಲಬದ್ಧತೆ, ಇನ್ನೊಂದು ಸರಿಯಾಗಿ ಅವರಿಗೆ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿರೋದಿಲ್ಲ. ಇವೆರಡಕ್ಕೂ ಕೂಡ ಇದರಲ್ಲಿ ಮದ್ದಿದೆ. ಹೀಗಾಗಿ ನೀವೇನು ಮಾಡಬೇಕು, ಕರಿಬೇವು ಜ್ಯೂಸನ್ನು ಸೇವಿಸೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಕೂಡ ಚೆನ್ನಾಗಾಗ್ತದೆ, ಅದ್ರ ಜೊತೆ ಮಲಬದ್ಧತೆ ಸರಿಯಾಗಿ ಹೊರಟು ಹೋಗ್ತದೆ, ಮಲ ಸರಿಯಾಗಿ ವಿಸರ್ಜನೆ ಆಗ್ತದೆ. ಇದರಿಂದ ಏನಾಗ್ತದೆ, ನ್ಯಾಚುರಲಾಗಿ ನಿಮಗೆ ಹೊಟ್ಟೆ ಹಸಿವಾಗಲಿಕ್ಕೆ ಶುರುವಾಗ್ತದೆ. ಹೀಗಾಗಿ ಯಾರಿಗೆ ಹಸಿವಾಗೋದಿಲ್ಲ ಸರಿಯಾಗಿ ಅಂಥವರು ಕೂಡ ನೀವು ಕರಿಬೇವು ಜ್ಯೂಸನ್ನು, ಚಟ್ನಿಯನ್ನು ತಿನ್ನೋದನ್ನು ರೂಢಿ ಮಾಡಿಕೊಳ್ಬೇಕು. ಇನ್ನು ನ್ಯಾಚುರಲ್ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಏನಾಗ್ತದೆ, ರಕ್ತ ಶುದ್ಧಿ ಆಗ್ತದೆ, ದೇಹ ಶುದ್ಧಿ ಆಗ್ತದೆ. ಯಾರಿಗೆ ರಕ್ತ ಶುದ್ಧಿ ಆಗ್ತದೆ, ಯಾವ ಆಹಾರನ ಸೇವಿಸೋದ್ರಿಂದ ರಕ್ತ ಶುದ್ಧಿ ಆಗ್ತದೆಯೋ ಅಂಥವ್ರಿಗೆ ರೋಗದಿಂದ ತುಂಬ ದೂರ ಇರ್ಬೋದು. ಹೀಗಾಗಿ ಯಾವ ಆಹಾರದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇದೆ ಅಂಥ ಆಹಾರವನ್ನು ಸೇವಿಸೋದನ್ನು ನಾವು ತಪ್ಪಿಸಬಾರ್ದು. ಇನ್ನೂ ಹಲವಾರು ರೀತಿ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಹೃದಯದ ಸಮಸ್ಯೆ ಆಗಿರ್ಬೋದು, BP, sugar ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ನೀವೇನು ಮಾಡ್ಬೋದು, ಇದನ್ನು ಸೇವಿಸ್ಬೋದು. ಯಾಕಂತ ಹೇಳಿದ್ರೆ ಇದು ದೇಹದಲ್ಲಿರುವಂಥ ಕೆಟ್ಟ ಕೊಬ್ಬಿನ ಅಂಶವನ್ನು ಕರಗಿಸ್ತದೆ, ಅದರ ಜೊತೆಗೆ ದೇಹಕ್ಕೆ ಬೇಕಾದಂಥ ಫೈಬರ್ನನ್ನು ಕೊಡ್ತದೆ. ಅದರ ಜೊತೆಗೆ ಇದೇನು ಮಾಡ್ತದೆ, ಮಲಬದ್ಧತೆಯನ್ನು ಕಡಿಮೆ ಮಾಡ್ತದೆ, ಜೀರ್ಣಾಂಗ ವ್ಯವಸ್ಥೆನ ಚೆನ್ನಾಗಿಡ್ತದೆ, ರಕ್ತ ಶುದ್ಧೀಕರಣ ಮಾಡ್ತದೆ. ಇದೆಲ್ಲವೂ ಆಗೋದ್ರಿಂದ ಏನಾಗ್ತದೆ, ನಮ್ಮ ದೇಹದಲ್ಲಿ ಕೆಟ್ಟ ಫ್ಯಾಟ್ ಸ್ಟೋರ್ ಆಗೋದಿಲ್ಲ, ಬ್ಲಾಕೇಜ್ಗಳಾಗೋದಿಲ್ಲ, ಬ್ಲಡ್ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡ್ತದೆ. ಇವೆಲ್ಲವೂ ಚೆನ್ನಾಗಿದ್ದರೆ, ಒಂದು ಬ್ಲಡ್ ಶುಗರ್ ಲೆವೆಲ್ ಚೆನ್ನಾಗಿದ್ದರೆ, ಆಮೇಲೆ ಫ್ಯಾಟ್ ಅಕ್ಯುಮುಲೇಷನ್ ಆಗದೇ ಇದ್ದರೆ, ಬ್ಲಾಕೇಜ್ಗಳು ಆಗದೇ ಇದ್ದರೆ ಏನಾಗ್ತದೆ, ನಮ್ಮ ಹೃದಯ ತಂತಾನೇ ಚೆನ್ನಾಗಿರ್ತದೆ. ಹೃದಯ ಚೆನ್ನಾಗಿದ್ದರೆ ಕಿಡ್ನಿ ಚೆನ್ನಾಗಿರ್ತದೆ. ಹಾಗಾಗಿ ಒಂದಕ್ಕೊಂದು ಇಂಟರ್ಲಿಂಕ್ ಇರೋದ್ರಿಂದ ಇದೇನಾಗ್ತದೆ, ಕಿಡ್ನಿ ಸಮಸ್ಯೆ ಇದ್ದರೆ, ಹೃದಯದ ಸಮಸ್ಯೆ ಇದ್ದರೆ, BP, sugar, ಇದು ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ನೀವು ಕರಿಬೇವನ್ನು ಹೆಚ್ಚು ಪ್ರಮಾಣದಲ್ಲಿ ಸೇವಿಸ್ಬೋದು. ಇನ್ನು ಮೆದುಳಿನ ಸಮಸ್ಯೆ, ಯಾರಿಗೆ ಜ್ಞಾಪಕ ಶಕ್ತಿ ಕೊರತೆ ಇರ್ತದೆ, ಪದೇ ಪದೇ ಮರುವು ಆಗ್ತಾ ಇರ್ತದೆ, ಅಂಥವರು ಕೂಡ ಕರಿಬೇವು ಜ್ಯೂಸನ್ನು ಸೇವಿಸೋದ್ರಿಂದ ಇದು ಈ ನರಗಳ ಸಮಸ್ಯೆಯನ್ನು, ಈ ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಪದೇ ಪದೇ ನೆನಪಾಗದೇ ಇದ್ದರೆ, ಈ ಮರುವಿನ ಕಾಯಿಲೆ ಇದ್ದವ್ರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಕರಿಬೇವನ್ನು ಸೌಂದರ್ಯವರ್ಧಕವಾಗೂ ಕೂಡ ಉಪಯೋಗಿಸ್ಕೋಬೋದು. ನಾನು ಹೇಳಿದೆ ಹೇರ್ ಪ್ಯಾಕನ್ನು ಯೂಸ್ ಮಾಡ್ಬೋದು, ಆಯಿಲನ್ನು ಯೂಸ್ ಮಾಡ್ಬೋದು ಅಂತ. ಹಾಗೆಯೇ ಮುಖಕ್ಕೂ ಕೂಡ ನೀವು ಉಪಯೋಗಿಸ್ಕೋಬೋದು. ಇದರ ಪೇಸ್ಟನ್ನು ತಯಾರಿಸಿ ಒಂದು ಫೇಸ್ ಮಾಸ್ಕ್ ಹಾಕ್ಕೊಳ್ಳೋದ್ರಿಂದ ಏನಾಗ್ತದೆ, ಸಹಜವಾಗಿ ಈಗ ಸುಕ್ಕಾಗ್ತಾಯಿದೆ ಚಳಿಗಾಲದಲ್ಲಿ ಆಗಿರ್ಬೋದು, ಅಥವಾ ವಯಸ್ಸಿಗೆ ಸಹಜವಾಗಿ, ಅಥವಾ ಯಾವುದೋ ಒಂದು ಡೆಫಿಷಿಯನ್ಸಿಯಿಂದ ಚರ್ಮ ಸುಕ್ಕು ಸುಕ್ಕಾಗಿ ಕಾಣಿಸ್ಕೊಳ್ತಾ ಇರ್ತದೆ, ಡ್ರೈನೆಸ್ ಜಾಸ್ತಿ ಇರ್ತದೆ ಚರ್ಮದಲ್ಲಿ. ಅಂಥವರು ಕೂಡ ನೀವೇನು ಮಾಡಬೇಕು, ಮುಖಕ್ಕೆ ಈ ಕರಿಬೇವಿನ ಪ್ಯಾಕನ್ನು ಹಾಕ್ಕೊಳ್ಳೋದ್ರಿಂದ ಆ ಸುಕ್ಕು, ಆ ಒಂದು ಡ್ರೈನೆಸ್ಸನ್ನು ಕೂಡ ತಡಿಬಹುದು. ಇದಕ್ಕೆ ಪರ್ಮನೆಂಟಾಗಿ ಸೊಲ್ಯೂಷನ್ ಬೇಕೆಂದರೆ ಇಂಟೇಕೇ ಒಳ್ಳೆಯದು. ಅಂದರೆ ಒಳಗೆ ಆಹಾರದ ಹೊಟ್ಟೆ ಒಳಗಡೆ ತೆಗೆದುಕೊಳ್ಳೋದೇ ಉಪಯುಕ್ತ. ಅದರ ಜೊತೆಗೆ ನೀವೇನು ಮಾಡಬೇಕು, ಹೊರಗೂ ಕೂಡ ಮಾಡ್ಕೊಳ್ಳೋದ್ರಿಂದ ಒಂದು ಶುಷ್ಕತೆಯನ್ನು, ಮಾಯ್ಶ್ಚರೈಸೇಷನನ್ನು ಕಾಪಾಡ್ಕೊಳ್ಬಹುದು. ನೋಡಿ, ಇಷ್ಟೆಲ್ಲ ಆರೋಗ್ಯದ ಲಾಭಗಳು ಕೇವಲ ಒಂದು ಕರಿಬೇವಿನಲ್ಲಿ ಇದೆ. ಹಾಗಾಗಿ ನಾವೇನು ಮಾಡಬೇಕು, ಆಹಾರಕ್ಕೆ ನಾವು ಬಳಸುವಂಥ ಪ್ರತಿಯೊಂದು ಪದಾರ್ಥದ ಕೂಡ ಒಂದೊಂದು ಔಷಧಿ ಗುಣ ಇರ್ತದೆ. ಸರಿಯಾಗಿ ತಿಳಿದು ಸೇವಿಸೋದ್ರಿಂದ ಹೆಚ್ಚು ಲಾಭ ಅನ್ನೋ ಮಾತನ್ನು ತಿಳಿಸ್ತಾ, ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ದರೆ, ಯಾವುದೇ ರೀತಿಯ ಪ್ರಶ್ನೆಗಳಿದ್ದರೆ ನಮ್ಮನ್ನು ಸಂಪರ್ಕ ಮಾಡಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.